ನನಗೆ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ನಾನು ಫಸ್ಟ್ ಪ್ರೈಝ್ ಗೆದ್ದಿರೋದು ಅಂದರೆ ಇದು ಕ್ವಿಝ್ನಲ್ಲಿ. ನಂಗೆ ಯಾವುದೇ ನಾಲ್ ನಾಲೆಡ್ಜ್ ಇರಲಿಲ್ಲ. ನಾನು ಈ ಸ್ಕೂಲಿಗೆ ಬಂದಾಗಿಂದ ನಾಲೆಡ್ಜ್ ಸ್ವಲ್ಪ ಹೆಚ್ಚಿಗೆ ಆಯಿತು. ನಾನು ಫಸ್ಟ್ ಪ್ರೈಝ್ ಗೆದ್ದಿರೋದು ಅಂದರೆ ಕ್ವಿಝಲ್ಲಿ ಅಂತ ಅನ್ಸ್ ಹೇಳ್ಬೋದು.
ತುಂಬ ಖುಷಿಯಾಯಿತು ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ. ಕ್ವಶನ್ ಇನ್ನು ಕ್ವಶನ್ ತುಂಬ ಡಿಫಿಕಲ್ಟ್ ಇತ್ತು, ಯೋಚನೆ ಮಾಡಿ ಆನ್ಸರ್ ಹೇಳಿದ್ವಿ. ಫಸ್ಟು ನಮ್ಮ ಪ್ರೈಸ್ ಬಂದೈತೆ, ಖುಷಿಯಾಗೈತೆ ತುಂಬ ಜಾಸ್ತಿ ಖುಷಿ. ಜನಶಕ್ತಿ ನ್ಯೂಸ್ಗೆ ಧನ್ಯವಾದ.
ನನಗೆ ತುಂಬ ಖುಷಿ ಆಯಿತು. ನಮಗೆ ಗೊತ್ತಿಲ್ಲದೆ ಇರೋ ಕ್ವಶನ್ಗೆ ಅರ್ಥ ಆನ್ಸರ್ ಅರ್ಥ ಆಯಿತು. ಮತ್ತು ನಾವು ಮೂರನೇ ಸ್ಥಾನ ಪಡೆದು ತುಂಬ ಖುಷಿ ಆಯಿತು. ಜನಶಕ್ತಿ ನ್ಯೂಸ್ ಟೀಮ್ ಅವರಿಗೆ ಧನ್ಯವಾದಗಳು.
ನನಗೆ ತುಂಬ ಖುಷಿ ಆಯಿತು. ಒಂದೊಂದು ಪ್ರಶ್ನೆಗೆ ಉತ್ರಗಳು ಗೊತ್ತಿರಲಿಲ್ಲ, ಅಂದರೂ ಯೋಚನೆ ಮಾಡಿ ಹೇಳಿದ್ವಿ. ಅದಕ್ಕೋಸ್ಕರ ಜನಶಕ್ತಿ ನ್ಯೂಸ್ಗೆ thank you.
ನಮಗೆ ಇಲ್ಲಿ ಬರ್ತೀವಂತ ಗೊತ್ತಿರಲಿಲ್ಲ. ಸಡನ್ನಾಗಿ ಸರ್ ಕರೆದ್ರು, ಕ್ವಿಝ್ ಇದೆ ಹಿಂಗೆ ಬರ್ರಿ ಅಂತ. ನಮಗೆ ಯೋಚನೆ ಇರಲಿಲ್ಲ ನಾವು ಹಿಂಗೆ ಬರ್ತೀವಿ, ಈ ಥರ ಕ್ಯಾಮ್ರಾ ಮುಂದೆ ನಾವು ಲೈವ್ ಟೆಲಿಕಾಸ್ಟ್ ಆಗ್ತೀವಿ ಅಂತ. ನಮಗೂ ಫೋರ್ತ್ ಪ್ಲೇಸ್ ಬಂದಿದ್ದೀವಿ. ಆದರೂ ನಮ್ಗೆ ಸ್ವಲ್ಪ ಬೇಜಾರಿದೆ. ಆದ್ರೆ ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀವಿ ಅಂತ ಹೇಳ್ತಾ ಜನಶಕ್ತಿ ನ್ಯೂಸ್ ಕಡೆಗೆ ಧನ್ಯವಾದಗಳು.
ನನಗೂ ಕೂಡ ಅಷ್ಟೇ, ಫೋರ್ತ್ ಪ್ರೈಸ್ ಬಂದಿದ್ದಕ್ಕೆ ನನಗೂ ಸ್ವಲ್ಪ ದುಃಖ ಇದೆ. ಮುಂದಿನ ಸಲ ಸ್ವಲ್ಪ ಇನ್ನೂ ಚೆನ್ನಾಗಿ ತಿಳ್ಕೊಂಡು ಸ್ವಲ್ಪ ಟ್ರೈ ಮಾಡ್ತೇವೆ ಅಂತ ಹೇಳ್ತಾ ಜನಶಕ್ತಿ ನ್ಯೂಸ್ಗೆ ಧನ್ಯವಾದಗಳು.
ಫಸ್ಟ್ ಆಫ್ ಆಲ್ ನಮಗೆ ಸೆಕೆಂಡ್ ಪ್ಲೇಸ್ ಬಂದಿದೆ. ನಮ್ಮನ್ನು ಸರ್ಕಾರಿ ಪ್ರೌಢಶಾಲೆ ಮಾಕ್ಳಿಯಿಂದ ಗುರುತಿಸಿ ಇಲ್ಲಿ ಕರ್ಕೊಂಬಂದು ಇಲ್ಲಿ ಜನಶಕ್ತಿ ನ್ಯೂಸಲ್ಲಿ ಲೈವ್ ಟೆಲಿಕ್ಯಾಸ್ಟ್ ಮಾಡಿ ನಮ್ಮನ್ನು ಕ್ವಿಝಿಗೆ ಮಾಡಿ ಪಾರ್ಟಿಸಿಪೇಟ್ ಮಾಡೋಕೆ ಪಾರ್ಟಿಸಿಪೇಟ್ ಮಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಜನಶಕ್ತಿ ನ್ಯೂಸಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಕ್ವಿಝಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ, ನನಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿರಲಿಲ್ಲ. ಜನಶಕ್ತಿ ನ್ಯೂಸ್ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ನಾವು ಇಲ್ಲಿಗೆ ಬಂದಿದ್ದಕ್ಕೆ ನಮಗೆ ತುಂಬ ಖುಷಿಯಾಗಿದೆ. ಇನ್ನೊಂದು ಸ್ವಲ್ಪ ಪ್ರಯತ್ನ ಪಟ್ಟಿದ್ದರೆ ನಾವು ಫಸ್ಟ್ನೇ ಸ್ಥಾನಕ್ಕೆ ಬರ್ತಿದ್ವೇನೋ, ಆದರೆ ಇವಾಗ ದ್ವಿತೀಯ ಸ್ಥಾನದಲ್ಲಿದ್ದೀವಿ, ಪರವಾಗಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಓದ್ಕೊಂಡು ಬರ್ತೀವಿ ಮತ್ತು ಕೇಳಿರೋ ಕ್ವಶನ್ಸ್ಗೆ ಚೆನ್ನಾಗಿ ಆನ್ಸರ್ ಮಾಡ್ತೀವಿ. ಜನಶಕ್ತಿ ನ್ಯೂಸ್ಗೆ ಧನ್ಯವಾದಗಳು.